ನಮಸ್ತೆ ಕರ್ನಾಟಕ. ರಾಹುಲ್ಗೆ ಈಗ ಇನ್ನಷ್ಟು ಧೈರ್ಯ ಬಂದಿತ್ತು. ಅರ್ಜುನ್ ಮತ್ತು ಕೃಷ್ಣ ತನ್ನ ಹುಡುಕಿದ್ದಾರೆ, ತನಗ ಕಾಯ್ತಾ ಇದ್ದಾರೆ ಎಂದು ಫ್ಲ್ಯಾಟ್ ಒಳಗೆ ಹೋಗಿದ್ದ. ಹೋದವನು ಬೆಡ್ ಮೇಲೆ ಇಟ್ಟ ದುಡ್ಡಿನ ಚೀಲ ನೋಡ್ತಾ ಅದರಲ್ಲಿದ್ದ ಚೀಟಿಯನ್ನು ಓದಿದವನು ಅಲ್ಲೇ ಕುಳಿತು ತನ್ನ ನಗುವಿನ ಮುಖವಾಡ ತೆಗೆದು ಒಂದು ಕಳ್ಳ ನಗು ನಕ್ಕವನು, ಶ್ವೇತಾ, ನಾನು ಈ ಕೆಲಸ ಮಾಡಲೇಬೇಕು ಎಂದು ಹೇಳುತ್ತಾ ದುಡ್ಡನ್ನೆತ್ತಿ ತನ್ನ ಲಾಕರಲ್ಲಿ ಇಟ್ಟವನು ಫ್ರೆಶ್ ಅಪ್ ಆಗಿ ಹೊರಗಿನಿಂದ ಊಟವನ್ನು ಆರ್ಡರ್ ಮಾಡಿ ತರಿಸಿದ್ದ. ಸ್ವಾತಿ ಕೂಡ ರೂಮಿನೊಳಗೆ ಬಂದವಳು ಕನ್ನಡಿ ನೋಡುತ್ತಾ, ಅರ್ಜುನ್ ನೀನು ನನಗೆ ಮಾತ್ರ ಅಂದವಳಿಗೆ ತಾನು ಅವನನ್ನು ಅವಮಾನಿಸಿ ದೂಡಿ ಬಂದದ್ದು ಮರ್ತು ಹೋಗಿದ್ದಾಳೆ. ಆದರೆ ಇದಕ್ಕೆ ಶಿಕ್ಷೆ ಆಗಿದ್ರೂ ಇವಳಿಗೆ ನಿಜ ಅರ್ಜುನ್ ಮೇಲೆ ಕಿಂಚಿತ್ತೂ ಪ್ರೀತಿ ಇಲ್ಲ. ಪ್ರೀತಿ ಇರೋದು ಅವನ ಹಣದ ಮೇಲೆ. ತನ್ನ ತಲೆಯಲ್ಲಿ ಆ ದೊಡ್ಡ ಗೌಡರ ಮನೆಯ ಮಹಾರಾಣಿ ಆಗಬೇಕೆಂದು ಯೋಜನೆ ಹಾಕೊಂಡವಳು ಫ್ರೆಶ್ ಅಪ್ ಆಗಿ ಹೊರಗೆ ಬಂದಳು. ರಾಹುಲ್ ಅವಳಿಗೆ ಊಟ ಮಾಡಲು ಹೇಳಿ ಮೊಬೈಲ್ ಹಿಡಿದು ಹೊರ ನಡೆದಿದ್ದ. ಹೊರಗಡೆ ಬಂದವನು ಯಾರೋ ಅನಾಮಿಕ ವ್ಯಕ್ತಿಗೆ ಕರೆ ಮಾಡಿ, ಹಲೋ ಹೇಳಿ, ಹಣ ಯಾವಾಗ ಇಟ್ಟು ಹೋಗಿದ್ರಿ? ನಾನೀಗ ಚೇತರಿಸ್ಕೊಂಡು ಮನೆಗೆ ಬಂದಿದ್ದೀನಿ, ಅದನ್ನು ಮಾಡೋಕೆ ನನಗೆ ಸಮಯ ಬೇಕು, ಅರ್ಥ ಮಾಡ್ಕೊಳ್ಳಿ. ನೀವಿನ್ನು 3 ದಿನ ಅಷ್ಟೇ ಅಂತ ಹೇಳಿದ್ರಿ ಹೇಗೆ? ದಯವಿಟ್ಟು ಒಂದು ತಿಂಗಳಾದರೂ ಸಮಯ ಕೊಡಿ, ನೀವು ಹೇಳಿದ ಕೆಲಸ ಮಾಡೇ ಮಾಡ್ತೀನಿ. ನಾನು ಅಬ್ರಾಡ್ಗೆ ಹೋಗಲೇಬೇಕು, ಅದೇ ನನ್ನ ಕನಸು ಎಂದು ಫೋನಲ್ಲಿ ಮಾತನಾಡಿ ಒಳಗೆ ಬಂದು ಸ್ವಾತಿ ಜೊತೆ ಸೇರಿ ಊಟ ಮಾಡ್ದ. ತಲೆಯ ತುಂಬ ಆ ಅನಾಮಿಕ ವ್ಯಕ್ತಿಯ ಮಾತುಗಳೇ ಪ್ರತಿಧ್ವನಿಸ್ತಿತ್ತು. ಶ್ವೇತಾ, ನಾನು ಬೇಗ ಬರುವೆ, ಆದರೆ ನಿನ್ನ ನಾನು ನನ್ನ ಕಾರ್ಯಕ್ಕೆ, ನನ್ನ ಸುಖಕ್ಕೆ, ನನ್ನ ಹಣಕ್ಕೆ ಉಪಯೋಗಿಸ್ಕೊಳ್ತಿದ್ದೇನೆ ಎಂದವನು ಮೆಲ್ಲ ಎದ್ದು ಕೈ ತೊಳೆದು ಅರ್ಜುನ್ಗೆ ಕರೆ ಮಾಡಲು ರೂಮ್ಗೆ ಹೋದ. ಎಷ್ಟು ಬಾರಿ ಕರೆ ಮಾಡಿದರೂ ಅರ್ಜುನ್ ಎತ್ತಲಿಲ್ಲ. ರಾಹುಲ್ ನಂಬರ್ ಚೇಂಜ್ ಮಾಡಿದ ಕಾರಣ ಎತ್ತಲಿಲ್ಲ ಎಂದು ಭಾವಿಸಿ ನಂತರ ಮಾಡುವೆ ಅಂದ್ಕೊಂಡು ಹಾಸಿಗೆಗೆ ಹೊರಗ್ದ. ಆದರೆ ಮೊಬೈಲ್ ಮನೆಯಲ್ಲೇ ಬಿಟ್ಟಿದ್ದ ಅರ್ಜುನ್ ತಂಗಿ ಮದುವೆ ಸಡಗರದಲ್ಲಿದ್ದ. ಬೆಟ್ಟದ ಶಿವಪ್ಪನ ದೇವಸ್ಥಾನದ ಆವರಣದಲ್ಲಿ ಸಂಭ್ರಮವೋ ಸಂಭ್ರಮ. ಹತ್ತೂರ ಹಳ್ಳಿಗಳ ಜನರು ಸೇರಿ ತಾಯಿ ಇಲ್ಲದ ಕೂಸಿಗೆ ಅರಸಿದ್ರು. ಆಕೆಗೆ ಹಿಂದೆಲ್ಲ ಅಂದಿದ್ದ ಮಾತಿಗೆ ಮನನೊಂದು ತಮ್ಮ ತಪ್ಪಿಗೆ ಆ ಶಿವಪ್ಪನಲ್ಲಿ ಕ್ಷಮಿಸಲು ಕೋರಿದ್ರು. ಶಿವಪ್ಪನ ದೇವಸ್ಥಾನದ ಆವರಣದಲ್ಲಿ ದೊಡ್ಡದಾದ ಹೂವಿನ ಮಂಟಪದಲ್ಲಿ ಕೃಷ್ಣ ಮತ್ತು ಶ್ವೇತಾ ಮದುವೆ ಅದ್ಧೂರಿಯಾಗಿ ನಡೆದಿತ್ತು. ತಾತ ಧರ್ಮಯ್ಯ ಮತ್ತು ಅಮ್ಮಮ್ಮ ನೀಲ ತಮ್ಮ ಒಬ್ಬಳೇ ಮೊಮ್ಮಗಳ ಮದುವೆಯನ್ನು ಖುಷಿಯಿಂದ ಕಣ್ತುಂಬಿಕೊಂಡ್ರು.
ವಯಸ್ಸಾದ ಕಾಲದಲ್ಲಿ ಬೇಕಾದದ್ದು ಇದೇ ನೆಮ್ಮದಿ, ತಮ್ಮ ಮಕ್ಕಳ ಮೊಮ್ಮಕ್ಕಳ ಖುಷಿ. ಅಂತೂ ಎಲ್ಲರೂ ಪುಟ್ಟ ಶ್ವೇತಾ ಹೀಗೆಲ್ಲ ಆಡ್ತಾ ಮನೆಯ ಅಂಗಳದಲ್ಲಿ ನಲಿಯುತ್ತಾ ಬೆಳೆದು ದೊಡ್ಡವಳಾಗಿ ಇನ್ನೊಂದು ಮನೆಯ ಬೆಳಕಾಗಿ ಹೋಗ್ತಿದ್ದಾಳೆ ಎಂದು ನೆನಪಿಸ್ಕೊಂಡ್ರು. ಸೂರ್ಯ ಅಳಿಮಯ್ಯನ ಕಾಲು ತೊಳೆದು ಕನ್ಯಾದಾನ ಮಾಡಿದ್ರು. ಹೀಗೆ ಎಲ್ಲ ಶಾಸ್ತ್ರಗಳನ್ನು ಮುಗಿಸಿ ಆ ದೇವರ ನಿಶ್ಚಯದಂತೆ ಕೃಷ್ಣನ ಹಣೆಯಲ್ಲಿ ಶ್ವೇತಾ ಹೆಸರೇ ಬರೆದಿತ್ತು. ಅರ್ಜುನ್ ತಾಳಿಯನ್ನು ಎಲ್ಲರ ಆಶೀರ್ವಾದ ಪಡೆದು ಕೊಡಲು ಕೃಷ್ಣ ತಾಳಿಯನ್ನು ಅವನ ಕೈಯಿಂದ ತೆಗೆದುಕೊಂಡು ಶ್ವೇತಾಳನ್ನು ಒಮ್ಮೆ ನೋಡ್ದ. ಶ್ವೇತಾ ಕಣ್ಣಲ್ಲಿ ನೀರು ತುಂಬಿತ್ತು. ತನ್ನ ಬದುಕಿನ ಪಾಲಿಗೆ ಹಸನಾದ ಕೃಷ್ಣನಿಗೆ ಕಣ್ಣಲ್ಲೇ ಧನ್ಯವಾದ ತಿಳಿಸಿದ್ಲು. ಪೂಜಾರಪ್ಪ ಜೋರಾಗಿ ಮಂತ್ರ ಹೇಳಲು ಗಟ್ಟಿ ಮೇಳದ ಶುಭ ಗಳಿಗೆಯಲ್ಲಿ ಕೃಷ್ಣ ತನ್ನ ಮೊದಲ ಪ್ರೀತಿಗೆ ಸಿಕ್ಕ ಸಂತಸದಲ್ಲಿ ಶ್ವೇತಾ ಕುತ್ತಿಗೆಗೆ ಎಲ್ಲರ ಮುಂದೆ ಮೂರು ಗಂಟು ಹಾಕಿದ್ದ. ಅವನ ಕೈ ಮೇಲೆ ಅವಳ ಕೆನ್ನೆಯಿಂದ ಜಾರಿ ಬಿದ್ದ ಕಂಬನಿಯನ್ನು ಆರ್ದ್ರತೆಯಿಂದ ಒರೆಸುತ್ತಾ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದವನು ಕಣ್ಣಲ್ಲೇ ನಾನಿರುವೆ, ಸದಾಕಾಲ ನಿನ್ನ ಕೈಯನ್ನು ಬಿಡೋಲ್ಲ ಎನ್ನೋ ಭರವಸೆಯನ್ನು ಕೊಟ್ಟಿದ್ದ. ಕಾಲುಂಗುರ ತೊಡಸಿ ಸಪ್ತಪದಿಯನ್ನು ತುಳಿದ ಜೋಡಿಗಳನ್ನು ಮನೆ ಮಂದಿ ಊರಿನವರು ಪ್ರೀತಿಯಿಂದ ಹರಸಿದ್ರು. ಶ್ವೇತಾ ತನ್ನ ಅಣ್ಣನಿಗೆ ಕೈ ಮುಗಿಯುತ್ತಾ, ಅಣ್ಣ, ನನ್ನ ಸ್ವಂತ ಅಣ್ಣ ಇದ್ದಿದ್ರು ಇಂದು ನನ್ನ ಈ ರೀತಿಯಾಗಿ ನೋಡ್ಕೊಳ್ತಿರ್ಲಿಲ್ಲ. ಆದರೆ ನೀನು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸಾಕ್ತೆ ಅಣ್ಣ. ಎಲ್ಲಿ ನನಗೆ ನೋವಾಗುತ್ತೆ ಎಂದು ಯಾವ ವಿಚಾರವನ್ನು ಕೇಳದೆ ಎಲ್ಲವೂ ತಿಳಿದಿದ್ರು ನಾನು ಕಾಪಾಡಿ ಸಲಹದೆ. ಅಣ್ಣ, ನನ್ನ ಕ್ಷಮಿಸು ಎಂದು ಹೇಳೋದಕ್ಕೂ ನನಗೆ ಯೋಗ್ಯತೆ ಇಲ್ಲ. ನೀನು ನಿಜಕ್ಕೂ ನನ್ನ ಪಾಲಿನ ದೇವ್ರೆ. ಅಣ್ಣ, ನನ್ನ ಕ್ಷಮಿಸ್ಬಿಡು. ತಾತ, ಅಮ್ಮಮ್ಮ, ಅಮ್ಮ, ಅಪ್ಪಯ್ಯ, ಅತ್ತಿಗೆಯಮ್ಮ, ಇಷ್ಟು ದಿನ ನಾನು ನಿಮಗೆ ಕಷ್ಟ ಕೊಟ್ಟಿರುವೆ. ನನ್ನಿಂದ ನೋವಾಗಿದೆ, ಮನೆಯ ಗೌರವ ಹೋಗಿದೆ. ನನ್ನ ಕ್ಷಮಿಸಿ, ಎಲ್ಲರೂ ನನ್ನ ಕ್ಷಮಿಸಿ. ಇನ್ನು ಮುಂದೆ ನಾನು ಎಂದಿಗೂ ದಾರಿ ತಪ್ಪಲ್ಲ ಎಂದು ಜೋರಾಗಳುತ್ತಾ ಎಲ್ಲರ ಬಳಿಯಲ್ಲಿ ಕೈ ಮುಗಿದು ತಾನು ಮಾಡಿದ ಪಾಪಕ್ಕೆ ಕ್ಷಮೆಯನ್ನು ಕೇಳಿದ್ಲು. ಎಲ್ಲರೂ ಮನೆಮಗಳನ್ನು ಬಿಗಿದಪ್ಪಿ ಅವಳನ್ನು ಆಶೀರ್ವದಿಸಿ ಕೃಷ್ಣನ ಕೈಗೆ ಅವಳ ಕೈಗಳನ್ನು ಕೊಡುತ್ತಾ ಅರ್ಜುನ್ ಅವರಿಬ್ಬರನ್ನ ಅಪ್ಪಿ, ಕೃಷ್ಣ, ನಮ್ಮನೆಯ ಲಕ್ಷ್ಮಿಯನ್ನು ನಿನ್ನ ಕೈಗೊಪ್ಪಿಸ್ತಾ ಇದ್ದೇನೆ. ಶ್ವೇತಾ ಇನ್ನೂ ಚಿಕ್ಕ ಹುಡುಗಿ, ಅರಿಯದೆ ತಪ್ಪು ಮಾಡಿದ್ರೆ ನೀನೇ ತಿದ್ದಿ ಬುದ್ಧಿ ಹೇಳು. ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಳ್ತೀಯ ಅನ್ನೋ ನಂಬಿಕೆ ನನಗೆ ಇದೆ. ಆದರೆ ನನ್ನ ಕಂದಮ್ಮ ಇನ್ನು ಸಂಸಾರದ ಜವಾಬ್ದಾರಿ ಹೊತ್ತು ನಮ್ಮಿಂದ ಎಲ್ಲೋ ದೂರ ಹೋಗ್ತಾಳೆ ಅನ್ನೋ ಭಯ. ಇನ್ನು ಮುಂದೆ ನಮ್ಮ ಮನೆಯಲ್ಲೇ ಇದ್ದು ಬಿಡು ಕೃಷ್ಣ ಎನ್ನಲು.
ಅವನ ಕಣ್ಣು ಒರೆಸಿ ಅರ್ಜುನ್, ಮನೆ ಮಗಳನ್ನು ನಾನು ನನ್ನ ಹೃದಯದ ರಾಣಿಯಾಗಿ ಕಾಪಾಡ್ತೀನಿ. ಕಷ್ಟವಾದರೂ ಸರಿ ನನ್ನ ಕಣ್ರೆಪ್ಪೆಯಂತೆ ಶ್ವೇತಾಳನ್ನ ರಕ್ಷಿಸ್ತೀನಿ ಕಣೋ. ಆದರೆ ನಾನು ಆ ತೋಟದ ಮನೆಗೆ ನನ್ನ ಹೆಂಡತಿಯನ್ನು ಕರ್ಕೊಂಡು ಹೋಗ್ತೀನಿ. ಯಾವಾಗಲೂ ಹೆಣ್ಣಿಗೆ ಗಂಡನ ಮನೆಯೇ ಶ್ರೇಷ್ಠ. ಶ್ವೇತಾಳನ್ನು ಸಂತೋಷವಾಗಿ ನೋಡ್ಕೊಳ್ತೀನಿ. ನಿನಗೂ ಗೊತ್ತು, ಮನೆ ಹತ್ರನೇ ಇರ್ತೇವೆ. ಅವಳಿಗೆ ಯಾವಾಗ ಇಷ್ಟನೂ ಆಗ ತವರಿಗೆ ಹೋಗಲಿ, ಅಲ್ಲೇ ಇರಲಿ. ನಾನು ಯಾವುದಕ್ಕೂ ಬಂಧನ ಹಾಕಲ್ಲ. ಅವಳ ಖುಷಿಯೇ ನನ್ನ ಖುಷಿ ಎಂದು ತನ್ನ ನಿರ್ಧಾರವನ್ನು ಹೇಳಿದ್ದ. ತೋಟದ ಮನೆಗೆ ಬಂದ ನವ ದಂಪತಿಗಳನ್ನು ಪಾರ್ವತಿ, ಸರಸ್ವತಿ ಮತ್ತು ಗೌಡರು ಕೃಷ್ಣನ ತಾಯಿ, ತಾತ, ಅಜ್ಜಿ ಸ್ಥಾನದಲ್ಲಿ ನಿಂತು ವಧುವರರನ್ನ ಮನೆಗೆ ತುಂಬಿಸ್ಕೊಂಡ್ರು. ಆರತಿ ಮಾಡಿದ ಆರೋಹಿ, ಅಣ್ಣ, ಇನ್ನು ನನ್ನ ಅತ್ತಿಗೆಯಮ್ಮನ ರಾಣಿ ಥರ ನೋಡ್ಕೊಳ್ಬೇಕು ಎಂದು ಅವರಿಬ್ಬರನ್ನ ಅಪ್ಪಿ ಸೇರನ್ನ ಒದೆಯಲು ಶ್ವೇತಾಳನ್ನ ಅತ್ತಿಗೆ ಬನ್ನಿ ಒಳಗೆ ಎಂದು ಹೇಳಿದ್ಲು. ಶ್ವೇತಾ ಕೃಷ್ಣನ ಕೈಯನ್ನು ಹಿಡಿದು ಮೆಲ್ಲ ಸೇರನ್ನು ಒದ್ದು ಬಲಗಾಲಿಟ್ಟು ಮನೆಯೊಳಗೆ ಗೃಹ ಪ್ರವೇಶ ಮಾಡಿದ್ಲು. ದೇವರ ಮನೆಗೋದ ದಂಪತಿಗಳು ರಮ್ಯಾಳ ಫೋಟೋಕ್ಕೆ ಕೈಯನ್ನು ಮುಗಿದು ದೀಪವನ್ನು ಬೆಳಗಿ ಕೃಷ್ಣ ಶ್ವೇತಾಳನ್ನು ನೋಡುತ್ತಾ ಅವಳ ಹೊಟ್ಟೆಯನ್ನು ಮೃದುವಾಗಿ ಸ್ಪರ್ಶಿಸಿದ. ಅವಳಿಗೆ ಇಷ್ಟು ಹೊತ್ತು ಕುಳಿತು ಎದ್ದು ಸುಸ್ತಾಗಿರುತ್ತೆ ಎಂದು ಅರಿತವನು ಮುದ್ದಾಗಿ ಗೊಂಬೆ ರೀತಿಯಾಗಿ ಸರ್ವ ಅಲಂಕಾರ ಭೂಷಿತೆಯಾಗಿ ಕಾಣ್ತಿದ್ದ ಶ್ವೇತಾಳನ್ನೇ ನೋಡುತ್ತಾ, ಸುಸ್ತಾಗ್ತಿದ್ಯಾ ಚಿನ್ನಮ್ಮ, ನೀನು ಸ್ವಲ್ಪ ಹೊತ್ತು ರೂಮ್ನಲ್ಲಿ ಮಲಗು ಎಂದು ಅವಳನ್ನು ರೂಮ್ಗೆ ಹೋಗಲು ಹೇಳ್ದ. ಅರ್ಜುನ್ ತನ್ನ ಗೆಳೆಯ ಕೃಷ್ಣನ ಕೈಯನ್ನು ಹಿಡಿದು ಹೊರಗೆ ಹೋಗಿದ್ದ. ತನ್ನ ಹೆಂಡತಿಗೆ ಸರ್ಪ್ರೈಸ್ ಕೊಡಲು ಕೃಷ್ಣನ ಸಹಾಯ ಬೇಡಿದ್ದ. ಅದಾಗಲೇ ಸಂಜೆ ಆಗಿತ್ತು. ನೀಲಮ್ಮ, ಲಕ್ಷ್ಮಿ, ಪಾರ್ವತಿ ಅಡುಗೆ ಮನೆ ಹೋಗೋ ಕೆಲಸದ ಆಳುಗಳ ಜೊತೆ ಸೇರಿಕೊಂಡು ಇನ್ನು ಮುಂದೆ ಶ್ವೇತಾ ಇಲ್ಲೇ ಇರ್ತಾಳೆ, ಆಕೆಗೆ ಅಡುಗೆ ಮಾಡಲು ಕಷ್ಟ ಆಗಬಾರ್ದು ಎಂದು ಅಡುಗೆ ಮನೆಯಲ್ಲಿ ಎಲ್ಲ ವಸ್ತುಗಳನ್ನು ಸರಿಯಾಗಿ ಜೋಡಿಸಿ ಎತ್ತಿಟ್ಟಿದ್ರು. ಲಕ್ಷ್ಮಿ ಒಬ್ಬರು ಕೆಲಸದವರನ್ನ ಇಲ್ಲೇ ಇನ್ನು ಮುಂದೆ ಶ್ವೇತಾ ಜೊತೆಯಲ್ಲಿ ಇರಲು ಹೇಳಿದರು. ಹಾಗೆ ರಾತ್ರಿ ರುಚಿಯಾದ ಅಡುಗೆಯನ್ನು ಮಾಡಿದ್ರು. ಅರ್ಜುನ್, ಆರೋಹಿ ಮತ್ತು ಕೃಷ್ಣ ಬಂದ ಮೇಲೆ ಅರ್ಜುನ್ ಕೈ ಹಿಡಿದು ಎಳ್ಕೊಂಡು ಹೋಗಿ ಕೃಷ್ಣನ ರೂಮನ್ನು ಹೂಗಳಿಂದ ಅಲಂಕರಿಸಲು ತನಗೆ ಸಹಾಯ ಮಾಡಲು ಹೇಳಿದ್ಲು. ಅವಳಿಗೆ ಸಹಾಯ ಮಾಡುತ್ತಾ ಹೂವಿನ ಮಂಚವನ್ನು ಸಿದ್ಧ ಮಾಡಿದ ಅರ್ಜುನ್ ಆರೋಹಿಯನ್ನು ನೋಡುತ್ತಾ ಇರಲು ಅವನ ಮೊದಲ ರಾತ್ರಿ ಕೂಡ ನೆನಪಾಗಿತ್ತು. ಆದರೆ ಅಂದು ಏನೂ ಆಗಿರಲಿಲ್ಲ ಎಂದು ಆರೋಹಿಯನ್ನು ಕರೆದು, ನಮಗೆ ಮಾತ್ರ ಅದೃಷ್ಟ ಇಲ್ಲ ಎಂದು ಕಣ್ಣು ಹೊಡೆದ. ಅವನ ಮಾತಿನ ಅರ್ಥ ಅರಿತ ಆರೋಹಿ ಅವನ ಮೇಲೆ ಹಾಕಿ ಮೂತಿ ತಿರುಗಿಸಲು ಅರ್ಜುನ್ ಅವಳನ್ನು ಹಿಡಿದಿದ್ದ. ಹೇಳೆ ಲೇ ಕುಳ್ಳಿ, ಅವತ್ತು ಗುಬ್ಬಿ ಥರ ಮಲಗಿದ್ದೆ ಗೊತ್ತಾ?
ನಂಗೊತ್ತಿಲ್ಲ, ಈ ರೀತಿ ಹೂವಿನ ಮಂಚದ ರಾತ್ರಿ ನನಗೂ ಕೂಡ ಬೇಕು ಎಂದು ಅವಳನ್ನು ತನ್ನ ಮಾತುಗಳಿಂದ ಇನ್ನಷ್ಟು ಕೆಂಪು ಮಾಡಿದ್ದ. ನಗುತ್ತಾ ಅವನೆದೆಗೆ ಗುದ್ದಿ ಅಲ್ಲಿಂದ ಓಡ್ ಹೋದ್ಲು. ರಾತ್ರಿ ಎಲ್ಲರೂ ಊಟವನ್ನು ಮಾಡಿ ಶ್ವೇತಾಗೆ ರೆಡಿ ಮಾಡಲು ಹೆಂಗಸರೆಲ್ಲ ಹೋದರು. ಶ್ವೇತಾ ಕೈಗೆ ಹಾಲನ್ನು ಕೊಟ್ಟು ಅವಳನ್ನು ರೂಮಿಗೆ ಕಳುಹಿಸಿದ ಲಕ್ಷ್ಮಿ, ಶ್ವೇತಾ ಸುಖವಾಗಿ ಕೃಷ್ಣನ ಜೊತೆ ಸಂತೋಷವಾಗಿರು ಮಗಳೇ ಎಂದು ಹರಸಿ ಕಳಿಸಿದ್ರು. ಎಲ್ಲರೂ ತೋಟದ ಮನೆಯಿಂದ ಗಂಡ ಹೆಂಡತಿಯನ್ನು ಬಿಟ್ಟು ತಮ್ಮ ಮನೆಗೆ ತೆರಳಿದ್ರು. ಲಕ್ಷ್ಮಿ ಆರೋಹಿಯನ್ನು ಹುಡುಕಲು ಅರ್ಜುನ್ ತನ್ನ ಹೆಂಡತಿ ಆರೋಹಿ ಕೈಯನ್ನು ಹಿಡಿದು, ಅಮ್ಮ ನೀವು ಹೋಗಿ, ನಾನು ಅವರು ಬರ್ತೇವೆ ಎನ್ನಲು ನಗುತ್ತಾ ಅಲ್ಲಿಂದ ಹೊರಟಿದ್ರು. ಆರೋಹಿ ಕೈ ಹಿಡಿದು ತೋಟದೊಳಗೆ ಕತ್ತಲಿನಲ್ಲಿ ಕರ್ಕೊಂಡು ಹೊರಟ ಅರ್ಜುನನ್ನ ನೋಡಿ ಕೋಪದಲ್ಲಿ, ರೀ ಈ ಕತ್ತಲಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ, ಬಿಟ್ರಿ, ಹಾವಿದ್ರೆ ಕಷ್ಟ ಎಂದು ಹೇಳಿದವಳ ಸೊಂಟವನ್ನು ಬಳಸಿ ನಡೆಯುತ್ತಾ, ನಾನಿದ್ದೀನಲ್ವಾ, ಭಯ ಯಾಕೆ ಚಿನ್ನಿ, ಹೇಳಿದ್ನಲ್ಲ ನಿನಗೆ ಅಂತ ಒಂದು ದೊಡ್ಡ ಸರ್ಪ್ರೈಸ್ ಇದೆ ಅಂತ, ಈಗ ಸ್ವಲ್ಪ ಮಾತಾಡದೆ ಒಮ್ಮೆ ಬಾರೆ, ಮಳೆ ಬರೋ ಆಗಿದೆ, ಬೇಗ ಬಾ ಎಂದವನು ಆ ಕತ್ತಲಲ್ಲಿ ಮುಂದೆ ಹೋಗುತ್ತಾ ಒಂದು ಏಣಿ ರೀತಿ ಇದ್ದ ಹಟ್ಟಿಗೆ ಕರೆದುಕೊಂಡು ಹತ್ತಲು ಹೇಳ್ದ. ಇಬ್ಬರ ಮೊಬೈಲ್ ಮನೆಯಲ್ಲೇ ಇದ್ದ ಕಾರಣ ಕಷ್ಟಪಟ್ಟು ಹತ್ತಿದ್ಲು. ಮೇಲೆ ಹತ್ತಿದ ಅರ್ಜುನ್ ಸುತ್ತ ಇದ್ದ ಪೆಟ್ರೋಮಾಕ್ಸ್ ಲ್ಯಾಂಪನ್ನು ಒಂದೊಂದೇ ಬೆಳಗಲು ಅದರ ಬೆಳಕಲ್ಲಿ ಸುತ್ತ ಇದ್ದ ಗದ್ದೆಯ ಮಧ್ಯೆ ಎತ್ತರದ ಹಟ್ಟಿ ಮೇಲೆ ನಿಂತ ಆರೋಹಿ ಅಲಂಕಾರವಾಗಿದ್ದ ಹೂವಿನ ಹಾಸಿಗೆ ನೋಡಿ ನಾಚಿದ್ಲು. ಜೋರಾಗಿ ಗುಡುಗಲು ಆರೋಹಿ ಅರ್ಜುನನ್ನ ಅಪ್ಪಲು ಅರ್ಜುನ್ ನಗುತ್ತಾ, ಲೇ ಕುಳ್ಳಿ ಇಷ್ಟ ಆಯ್ತಾ ಎಂದು ಕೇಳಲು ಆರೋಹಿ ತಲೆ ಎತ್ತಿ, ಪೋಲಿ ಇದಕ್ಕೆ ತಾನೇ ಇಲ್ಲಿ ಕರ್ಕೊಂಡು ಬಂದೆ ಎಂದವಳು ನಾಚಿ ಅವನ ಎದೆಗೆ ಒರಗಿದ್ಲು. ತನ್ನ ಕೈ ಕಟ್ಟಿದ್ದ ವಾಚು ನೋಡಿದವನು ಇನ್ನೂ 11:30 ಎಂದು ತಿಳಿದು ಅವಳನ್ನು ಕೂರಿಸಿ ಮಾತಿಗಿಳಿದ. ಹಾಗೆ ಮಾತಾಡುತ್ತಾ ಅವಳಿಗೆ ರೇಗಿಸ್ತಾ ಇದ್ದ. 12 ಆಗಲು ಅವಳ ಕಿವಿಯಲ್ಲಿ ಮೆಲ್ಲ ಪಿಸು ನುಡಿದಿದ್ದ. ಹುಟ್ಟುಹಬ್ಬದ ಶುಭಾಶಯಗಳು ಆರೋಹಿ, ನನ್ನ ಮುದ್ದಿನ ಬಂಗಾರಿಗೆ ಜನ್ಮದಿನದ ಹಾರೈಕೆಗಳು, 100 ವರ್ಷ ಹೀಗೆ ನನ್ನ ಜೊತೆ ನಗ್ತಾ ಇರುವರು ಎಂದು ಅವಳ ಹಣೆಗೆ ಪುಟ್ಟ ಮುತ್ತು ಕೊಟ್ಟು ಶುಭವನ್ನು ಕೋರಿದ್ದ. ಆರೋಹಿಗೆ ಮದುವೆಯ ಖುಷಿಯಲ್ಲಿ ಓಡಾಟದಲ್ಲಿ ತನ್ನ ಹುಟ್ಟಿದ ದಿನವನ್ನೇ ಮರೆತಿದ್ಲು. ಗಂಡನ ಶುಭಾಶಯಗಳನ್ನು ಕೇಳಿ ಕಣ್ತುಂಬಿ ಬಂದಿತ್ತು. ಅವನನ್ನು ಬಿಗಿದಪ್ಪಿದ ಆರೋಹಿಗೆ ಅವನು ಅದಾಗಲೇ ತಂದು ಇಟ್ಟಿದ್ದ ಕೇಕ್ ಅವಳ ಮುಂದೆ ಹಿಡಿದ. ಆರೋಹಿ ದೊಡ್ಡ ಕಣ್ಣು ಬಿಟ್ಟು ನೋಡಲು, ಹೇ ಕುಳ್ಳಿ, ಕ್ಯಾಂಡಲ್ ಹಚ್ಚು, ಕೇಕ್ ಕಟ್ ಮಾಡು ಎಂದು ಹೇಳಲು ಹುಡುಗಿ ಪುಟ್ಟ ಮಗುವಿನಂತೆ ಸಂಭ್ರಮದಿಂದ ಕ್ಯಾಂಡಲನ್ನು ಬೆಳಗಿ ಕೇಕ್ ಕಟ್ ಮಾಡಿ ಅವನಿಗೆ ತಿನ್ನಿಸಿದ್ಲು. ಅವಳಿಗೂ ತಿನ್ನಿಸ್ದ. ಅವಳ ತುಟಿ ಮೇಲೆ ಅಂಟಿದ್ದ ಕ್ರೀಮನ್ನು ತನ್ನ ತುಟಿಗಳಿಂದಲೇ ಒರೆಸಿದ್ದ. ಅವನ ಪ್ರೀತಿಯ ಪರಿಗೆ ನಾಚಿ ಅರಳುತ್ತಿದ್ದ ಹುಡುಗಿಯನ್ನು ನೋಡುತ್ತಾ ಅರ್ಜುನ್ ಕಳೆದು ಹೋಗಿದ್ದ. ಜೋರಾಗಿ ಮಳೆ ಬರಲು ಮಳೆಯನ್ನು ಆನಂದಿಸುತ್ತಾ ಆರೋಹಿ ಎದ್ದು ನೋಡಲು ಅವಳ ಸೀರೆ ಗಾಳಿಗಾರ್ತಿತ್ತು. ಅರ್ಜುನ್ ಮೆಲ್ಲ ನಡೆದು ಅವಳ ಹಿಂದೆ ನಿಂತು ನಡುಗ್ತಿದ್ದ ಅವಳ ನಡುವನ್ನು ಹಿಂದಿನಿಂದ ಮೃದುವಾಗಪ್ಪಿ ಅವಳ ಕುತ್ತಿಗೆಯಲ್ಲಿ ಮುಖ ಊರಿ ಮುದ್ದು ಮಾಡುತ್ತಾ ಅವಳಿಗಾಗಿ ತಾನು ತಂದ ಉಡುಗೊರೆಯನ್ನು ಕೊಟ್ಟ. ಉಡುಗೊರೆಯನ್ನು ಅವನ ಮುಂದೆ ತೆಗೆದು ನೋಡಿದವಳಿಗೆ ಇನ್ನಷ್ಟು ನಾಚಿಕೆ ಆವರಿಸಿತ್ತು. ಊಹು ಇಲ್ಲ ಎಂದು ನಾಚಿ ಕೆಳಗೆ ಕಣ್ಣು ಹಾಕಿದವಳ ಗಲ್ಲವನ್ನು ಮೆಲ್ಲ ತೋರು ಬೆರಳಲ್ಲಿ ಎತ್ತಿ ಹಿಡಿದ ಅರ್ಜುನ್, ಲೇಹ್ ನನಗೋಸ್ಕರ ಹಾಕು ಬಾ, ನಾನು ಈ ಬಟ್ಟೆಯಲ್ಲಿ ನಿನ್ನ ನೋಡಬೇಕಾರು ಎಂದು ಹೇಳಲು ರೀ ಎಂದು ರಾಗ ಎಳಿತಿದ್ದವಳು ಪುಟ್ಟ ಹಟ್ಟಿಯಲ್ಲಿ ಮರದ ರೀತಿಯ ಗೋಡೆ ಹಿಂದೆ ಅಡಗಿ ಸೀರೆ ಮತ್ತೆಲ್ಲ ಉಡುಪುಗಳನ್ನು ತೆಗೆದು ಅವನು ಕೊಟ್ಟ ಕೆಂಪು ಬಣ್ಣದ ಸ್ಲೀವಿಲ್ಲದ ಪುಟ್ಟ ಡ್ರೆಸ್ಸನ್ನು ತೊಟ್ಟು ಒಡವೆ ಎಲ್ಲವನ್ನ ಬಿಚ್ಚಿ ಕೂದಲು ಹಾರಲು ಬಿಟ್ಟವಳು ಚಳಿಗೆ ನಡುಗುತ್ತಾ ಮೆಲ್ಲ ಅವನ ಮುಂದೆ ನಿಂತವಳು ತಲೆ ತಗ್ಗಿಸಿ ಮಂಡಿಯಿಂದ ಮೇಲಿದ್ದ ಡ್ರೆಸ್ಸನ್ನು ಎಳೆಯುತ್ತಾ ಸ್ಲೀವಿಲ್ಲದ ಒಂದೇ ಎಳೆಯ ದಾರದ ತೋಳನ್ನು ಮುಚ್ಚಿಕೊಳ್ಳುತ್ತಾ ನಿಂತಿದ್ಲು. ಕೆಂಪು ಸೇಬಿನ ಹಣ್ಣಿನ ರೀತಿ ಮುದ್ದಾಗಿ ಕಾಣ್ತಿದ್ದ ಮಡದಿಯನ್ನು ಕಣ್ತುಂಬಿಕೊಂಡ ಅರ್ಜುನ್ ತನ್ನ ಪಂಚೆಯನ್ನು ಮೇಲೆತ್ತಿ ಕಟ್ಟಿ ಮೀಸೆಯನ್ನು ತಿರುವುತ್ತಾ ಅವಳ ಹತ್ತಿರ ಬಂದ. ಅವಳು ಇನ್ನಷ್ಟು ಹಿಂದೆ ಹೋಗಲು ಅರ್ಜುನ್ ಅವಳ ಹತ್ತಿರಕ್ಕೆ ಬಂದಿದ್ದ. ಅಲ್ಲೇ ಪಕ್ಕದಲ್ಲಿ ತೆಗೆದಿಟ್ಟ ಕೆಂಪು ಗುಲಾಬಿಗಳನ್ನು ನೋಡುತ್ತಾ ಮಂಡಿಯೂರಿ ಅವಳ ಮುಂದೆ ಕುಳಿತ. ಲೇಹ್ ನನಗೆ ಈ ಓದಿದವರ ರೀತಿ ಎಲ್ಲ ಹೇಳೋಕೆ ಬರಲ್ಲ, ಆದರೆ ನನಗೆ ಹೇಳೋಕೆ ಬರುವಷ್ಟು ಹೇಳ್ತೀನಿ. ಹೇಳ್ದೆ ಕೇಳದೆ ನಿನ್ನ ನೋಡದೆ ನನ್ನ ಬಾಳಲ್ಲಿ ಬಲಗಾಲಿಟ್ಟು ಬಂದುಬಿಟ್ಟೆ. ಪ್ರೀತಿ ಕೊಟ್ಟೆ, ನನ್ನ ಕೋಪವನ್ನು ಸಹಿಸಿದೆ, ನನ್ನ ಮನೆ ಸಂಸಾರವನ್ನು ಅಚ್ಚುಕಟ್ಟಾಗಿ ನಡೆಸ್ತಾ ಎಲ್ಲರ ಹತ್ರ ಹೊಂದ್ಕೊಳ್ತಾ ನನಗೆ ತಕ್ಕ ಹೆಂಡತಿಯಾಗಿ ಈ ಮನೆ ಸೊಸೆಯಾಗಿರುವೆ. ಗೌರವವನ್ನು ಕಾಪಾಡಿದೆ. ನಿನ್ನಂಥ ಬಂಗಾರ ನಂಗೆ ಸಿಕ್ಕಿದ್ದು ಅದೃಷ್ಟ ಕಣೆ. ಈ ಅರ್ಜುನ್ ಹೃದಯಕ್ಕೆ ಹೆಜ್ಜೆ ಇಟ್ಟು ಬಂದಾಗಿದೆ. ಪ್ರೀತಿಯ ಅರಮನೆಯಲ್ಲಿ ನೀನೊಬ್ಬಳೇ ಮಹಾರಾಣಿ. ಆದರೆ ನಿಂಗೆ ತುಂಬ ನೋವು ಕೊಟ್ಬಿಟ್ಟೆ, ದಯವಿಟ್ಟು ಕ್ಷಮಿಸು. ನನ್ನ ಕೋಪಕ್ಕೆ ಕಾರಣವೂ ನಿನ್ನ ಮೇಲಿನ ಪ್ರೀತಿಯೇ. ನೀನೆಲ್ಲಿ ಕಳ್ಕೊಂಡ್ಬಿಡುವೆ ಅನ್ನೋ ಭಯ. ನೀನು ಓದಿದವಳು, ನಾನು ಓದಿಲ್ಲದೆ ಹಳ್ಳಿಯ ಸಾಧಾರಣ ರೈತ. ಈ ಹುಡುಗ ನಿನಗೆ ಒಪ್ಪಿಗೆ ಅಲ್ವಾ? ಈ ರಗಡ್ ಅರ್ಜುನ್ ನಿಂಗೆ ಇಷ್ಟನಾ? ಲೇ ಕುಳ್ಳಿ, I love you ತುಂಬ ಕಣೆ, ತುಂಬ. ಅದೆಷ್ಟು ಪ್ರೀತಿ ಮಾಡ್ತೀನಿ ಗೊತ್ತಿಲ್ಲ. ನೀನಿಲ್ಲದೆ ಈ ಹೃದಯ ಬಡ್ಕೊಳ್ಳೋದೇ ನಿಂತು ಹೋಗುತ್ತೆ ಕಣೆ ಎಂದು ಅವಳ ಮುಂದೆ ತನ್ನ ಪ್ರೀತಿಯನ್ನು ಸ್ಪೆಷಲ್ಲಾಗಿ ತನಗೆ ತಿಳಿದ ರೀತಿಯಲ್ಲೇ ಹೇಳ್ದ.
ಆರೋಹಿ ಕಣ್ತುಂಬಿಕೊಂಡು ಅವನ ಪ್ರೀತಿಗಾಗಿ ಪ್ರತಿಕ್ಷಣ ಹಂಬಲಿಸುವ ಹುಡುಗಿಗೆ ಅರ್ಜುನ್ನ ಮೃದುವಾದ ಸ್ಪರ್ಶ, ಪ್ರೀತಿಯ ಮಾತು, ಅವನ ಈ ಸರ್ಪ್ರೈಸ್ ಎಲ್ಲವೂ ಖುಷಿ ಕೊಟ್ಟಿತ್ತು. ಅವನ ಕೈಗಳಿಂದ ಹೂಗಳನ್ನು ತೆಗೆದುಕೊಂಡ ಆರೋಹಿ, thanks Arjun, ತುಂಬಾ ಖುಷಿ ಆಗ್ತಿದೆ. I love you ಕಣೋ ಹಿಟ್ಲರ್. ನಿನ್ನ ನೋಡಿದ ದಿನವೇ ನಾನು ಮನಸ್ಸು ಕೊಟ್ಟು ನಿಮ್ಮನ್ನು ಮನಸಾರೆ ಇಷ್ಟಪಟ್ಟೆ. ನೀವು ನನ್ನ ಬಾಳಿಗೆ ಸಿಕ್ಕಿದ್ದು ನನ್ನ ಅದೃಷ್ಟ. ನಿಮ್ಮ ಕೋಪಕ್ಕೆ ನಾನೇ ಕಾರಣ ಅಲ್ವಾ? ಇನ್ನು ನಿಮ್ಮ ಖುಷಿಗೆ ಮಾತ್ರ ಕಾರಣವಾಗಿರ್ತೀನಿ ಎಂದು ಅವನ ತಲೆ ಕೂದಲಲ್ಲಿ ಆಡುತ್ತಾ ಅವನನ್ನು ಹಾಗೆ ಅಪ್ಪಿಕೊಳ್ಳಲು ಅರ್ಜುನ್ ಕುಳಿತಲ್ಲೇ ಆರೋಹಿ ಹೊಟ್ಟೆಯನ್ನು ಅಪ್ಪಿದ. ಕತೆ ಮುಂದುವರಿಯುತ್ತೆ. Thank you so much for watching.